ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ನಮ್ಮ ಎಲ್ಲ ರಂಗ ಗೆಳೆಯರಿಗೆ ಒಂದು ಸಿಹಿಯಾದ ಸುದ್ದಿ. ಇದೇ ಆಗಸ್ಟ್ ಹದಿನೈದು, ಹದಿನಾರು, ಹದಿನೇಳು ನಮ್ಮ G P I R ರಂಗತಂಡದಿಂದ ಮೂವತ್ತೊಂದನೇ ವಾರ್ಷಿಕೋತ್ಸವದ ಸಂಭ್ರಮದ ಅಂಗವಾಗಿ ಶ್ರಾವಣ ರಂಗೋತ್ಸವ ಅಂತ ಹೇಳ್ಬಿಟ್ಟು ನಾಟಕೋತ್ಸವ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ನಾಟಕೋತ್ಸವಕ್ಕೆ ಬರಲೇಬೇಕು. ತುಂಬ ಒಳ್ಳೊಳ್ಳೆ ನಾಟಕಗಳಿವೆ, ತಾವೆಲ್ಲರೂ ಈ ನಾಟಕಗಳನ್ನ ನೋಡಲೇಬೇಕು. ಯಾವ್ಯಾವ ನಾಟಕಗಳಿವೆ ಅಂತ ಈಗ ಹೇಳ್ತಾ ಹೋಗ್ತೀನಿ, ಕೇಳಿ. ಇದೇ ಹದಿನೈದನೇ ತಾರೀಕು ಸಂಜೆ ಹಂಸಲೇಖ ಸರ್ ಬಂದು ಉದ್ಘಾಟನೆ ಮಾಡ್ತಾರೆ. ಅದಾದ ಮೇಲೆ ಏಳು ಗಂಟೆಗೆ ನಾಟಕ ಇರುತ್ತೆ. ಆ ನಾಟಕದ ಹೆಸರು ಹೆಸರೇ ಇಲ್ಲದವರು. ಇದರ ವಿನ್ಯಾಸ, ಸಂಗೀತ, ನಿರ್ದೇಶನ ಮಾಡಿರೋರು ರಾಜ್ಗುರು ಹೊಸಕೋಟೆ. ಹದಿನಾರನೇ ತಾರೀಕು ನಮ್ಮ G P I R ರಂಗತಂಡದ ward number six ಎಂಬ ನಾಟಕ ಇರುತ್ತದೆ. ಆ ನಾಟಕನ ನಿರ್ದೇಶನ, ವಿನ್ಯಾಸ ಮಾಡಿರತಕ್ಕಂಥವ್ರು ನಮ್ಮ ಗುರುಗಳಾದ ಮೈಮ್ ರಮೇಶ್ ಸರ್. ಆಮೇಲೆ ಹದಿನಾರನೇ ತಾರೀಕು ಮಂಗಳೂರಿನ ಆಯನ ಎಂಬ ತಂಡದಿಂದ ಅಶ್ವತ್ಥಾಮ not out ಎಂಬ ನಾಟಕ ತುಂಬ ಅದ್ಭುತವಾಗಿದೆ. ಈ ಮೂರು ನಾಟಕಗಳು ನಮ್ಮ ಶ್ರಾವಣ ರಂಗೋತ್ಸವದಲ್ಲಿ ಇರ್ತವೆ. ತಾವೆಲ್ಲರೂ ಕೂಡ ದಯವಿಟ್ಟು ತಪ್ಪದೆ ಬಂದು ನಾಟಕಗಳನ್ನ ನೋಡಬೇಕು. ಮತ್ತೆ ಹದಿನಾರನೇ ತಾರೀಕು ಸಂಜೆ ಐದೂವರೆಗೆ ರಂಗ ಸಂಗೀತ ಇರ್ತದೆ ನಮ್ಮ ಕಲಾಮಂದಿರದ ಆವರಣದ ಕಿರುರಂಗಮಂದಿರದಲ್ಲಿ. ತಾವೆಲ್ಲರೂ ಕೂಡ ಮಿಸ್ ಮಾಡ್ದೇನೆ ನಿಮ್ಮ ಬಂಧು ಬಳಗನ ಕರ್ಕೊಂಡು, ಸ್ನೇಹಿತರನ್ನ ಕರ್ಕೊಂಡು ಶ್ರಾವಣ ರಂಗೋತ್ಸವಕ್ಕೆ ತಾವೆಲ್ಲರೂ ಹಾಜರಾಗಬೇಕಂತ ಕೇಳ್ಕೊತೀನಿ. ಮತ್ತೆ ಆ ಶ್ರಾವಣ ರಂಗೋತ್ಸವದ ಇನ್ನಿತರ ಅಪ್ಡೇಟ್ಗಳನ್ನ ನಾನು ನನ್ನ ನೆಕ್ಸ್ಟ್ ಬ್ಲಾಗ್ನಲ್ಲಿ ಹಾಕ್ತೀನಿ, ನೋಡ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at KalaChandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.